ಸಮಸ್ತ ಕೇಳುಗರಿಗೆ Odhuva Preethigaagi YouTube ಚಾನಲ್ಗೆ ಸ್ವಾಗತ. ಸುಬ್ಬಣ್ಣನವರ ಸಾಹಿತ್ಯ ಸೇವೆ, ಕವಿತಾವೈಭವ. ಸುಬ್ಬಣ್ಣನವರು ಕುಂತಲ್ಲಿ ನಿಂತಲ್ಲಿ ಕವಿತೆ ಮಾಡಬಲ್ಲವರಾಗಿದ್ದರು. ಅವರ ಬಾಯಿಂದ ಬರುವ ಮಾತುಗಳು ಕಾವ್ಯಾರಸವನ್ನು ಹೊರಚಿಮ್ಮುತ್ತಿದ್ದವು. ಒಂದು ದಿನ ಬೆಳಿಗ್ಗೆ ಅವರು ಹಳ್ಳದ ಬಳಿ ಹೂಗಳನ್ನು ಎತ್ತಿಕೊಂಡು ಮನೆಗೆ ಬರುವ ವೇಳೆಗೆ ತಾಯಿ ಹನುಮಕ್ಕಮ್ಮ ಸಪ್ಪೆ ಮೋರೆ ಮಾಡಿಕೊಂಡು ಕುಳಿತಿದ್ದರು. ಸುಬ್ಬಣ್ಣ ಆಕೆಯನ್ನು ಕುರಿತು "ಏಕಮ್ಮ ಹೀಗೆ?" ಎಂದು ಕೇಳಿದರು. ಆತ ಪ್ರಶ್ನಿಸುತ್ತಲೇ ತಾಯಿಯ ಕಣ್ಣಲ್ಲಿ ನೀರು ತುಂಬಿದವು. ಆಕೆ, "ನೋಡು ಸುಬ್ಬು, ಆಚೆ ಮನೆಯ ಶೇಖದಾರರ ತಾಯಿ ಉಷಃಕಾಲಕ್ಕೆದ್ದು ದುರ್ವಾಸ ಶಾಪದ ಉದಯರಾಗವನ್ನು ಹಾಡಿಕೊಳ್ಳುತ್ತಾಳೆ. ಅದು ತುಂಬ ಸುಂದರವಾಗಿದೆ. ನನಗೂ ಅದನ್ನು ಕಲಿಯಬೇಕೆಂದು ಚಪಲ ಹುಟ್ಟಿತು. ಅದನ್ನು ಹೇಳಿಕೊಡುವಂತೆ ಆಕೆಯನ್ನು ಅಂಗಲಾಚಿ ಬೇಡಿಕೊಂಡೆ. 3-4 ಬಾರಿ ಹೋಗಿ ಮತ್ತೆ ಮತ್ತೆ ಕೇಳಿಕೊಂಡೆ. ಆ ಮುದುಕಿಗೆ ಎಲ್ಲಿಲ್ಲದ ಬಿಂಕ. ಕಡೆಗೊಂದು ದಿನ, ನೋಡು ಹನುಮಕ್ಕ, ಅದು ಬಹಳ ಮಹತ್ತಾದ ಹಾಡಮ್ಮ. ಅದನ್ನು ಮೈಲಿಗೆಯಲ್ಲಿ ಹೇಳಬಾರದು, ಹೇಳಿಸಿಕೊಳ್ಳಲೂಬಾರದು. ಅದನ್ನು ತುಂಬ ಮಡಿಯಿಂದ ಶ್ರದ್ಧೆಯಿಂದ ಕಲಿಯಬೇಕಾಗುತ್ತದೆ ಎಂದು ಹೇಳಿದಳು. ಆಕೆಯ ವ್ಯಂಗ್ಯವನ್ನು ಕಂಡು ನನಗೆ ತುಂಬ ಅವಮಾನವಾದ ಹಾಗಾಯಿತು. ಆಕೆ ಮಾತ್ರ ದಿನವೂ ಬೆಳಿಗ್ಗೆ ಹಾಸಿಗೆಯಿಂದ ಎದ್ದವಳೇ ಸ್ನಾನವೂ ಮಾಡದೆ ಉದಯರಾಗವನ್ನು ಹಾಡಿಕೊಳ್ಳುತ್ತಾಳೆ. ನಾನು ಮಾಡಿದ ತಪ್ಪೇನು? ಆಕೆಗಿಲ್ಲದ ಮಡಿ ನನಗೇಕೆ ಬೇಕು? ಆಕೆಯ ಮಾತು ನನ್ನ ಎದೆಯನ್ನು ಸೂಜಿಯಿಂದ ಚುಚ್ಚಿದಂತೆ ನೋಯಿಸಿತು ಎಂದು ಹೇಳಿಕೊಂಡರು. ಸುಬ್ಬಣ್ಣ ತಾಯಿಯ ಕಥೆಯನ್ನು ಕೇಳಿ, ಆ ಹಾಡಿನ ಧಾಟಿ ಹೇಗಮ್ಮ ಎಂದು ಕೇಳಿದರು. ತಾಯಿ ಹಾಡಿ ತೋರಿಸಿದಳು. ಆಗ ಸುಬ್ಬಣ್ಣ ಮುಗುಳ್ನಗುತ್ತಾ, ಇಷ್ಟೇನೇ? ಇದಕ್ಕೇಕಮ್ಮ ಅಶ್ರುತಲ ದೇವತೆಯನ್ನು ಆರಾಧಿಸುತ್ತಿದ್ದೆ? ಇವತ್ತು ಸಂಜೆಯೊಳಗಾಗಿ ನಾನು ದುರ್ವಾಸ ಶಾಪವನ್ನು ಬರೆದುಕೊಡುತ್ತೇನೆ. ನಾಳೆಯಿಂದ ಬೆಳಿಗ್ಗೆ ಅದನ್ನು ಹಾಡಿಕೋ ಎಂದರು. ಅಂದೇ ಕುಳಿತು ಸುಮಾರು 100 ನುಡಿಗಳುಳ್ಳ ದುರ್ವಾಸತ್ಯದ ಹಾಡನ್ನು ಸಾಂಗತ್ಯ ರೂಪದಲ್ಲಿ ರಚಿಸಿಕೊಟ್ಟರು. ಹನುಮಕ್ಕಮ್ಮನಿಗೆ ಓದಲು ಬಾರದು. ಸೊಸೆಯನ್ನು ಕೂಡಿಸಿಕೊಂಡು ಆಕೆಯಿಂದ ಹೇಳಿಸಿಕೊಂಡಳು. ಕೆಲವೇ ದಿನಗಳಲ್ಲಿ ಅತ್ತೆ ಸೊಸೆಯರಿಬ್ಬರು ಆ ಹಾಡನ್ನು ಕಲಿತರು. ಲಕ್ಷ್ಮೀದೇವಮ್ಮ ದಿನವೂ ತನ್ನ ಮನೆಯಲ್ಲಿ ಸೇರುತ್ತಿದ್ದ ಮಹಿಳಾಗೋಷ್ಠಿಯ ಎದುರಿನಲ್ಲಿ ಅದನ್ನು ಶ್ರಾವ್ಯವಾಗಿ ಹಾಡಿ ಕೇಳಿದವರ ಮನರಂಜನೆ ಮಾಡಿದರು. ಇಂದಿಗೂ ಆ ಹಾಡು ಅನೇಕ ಮನೆಗಳಲ್ಲಿ ಬೆಳಗ್ಗೆನಲ್ಲಿ ಹಾಡುವುದನ್ನು ನಾವು ಕಾಣಬಹುದು. ಸುಬ್ಬಣ್ಣನವರ ವಿಸ್ತೃತ ಕವಿತಾ ಭಂಡಾರದಿಂದ ಅಚ್ಚಿನ ಮೂಲಕ ಬೆಳಕಿಗೆ ಬಂದಿರುವುದು ಇದೊಂದೇ. ಉಳಿದೆಲ್ಲ ನಷ್ಟವಾಗಿವೆ. ಹೀಗಾಗಿರುವುದಕ್ಕೆ ಒಂದು ಮುಖ್ಯವಾದ ಕಾರಣ ಸುಬ್ಬಣ್ಣನವರು ಬರೆಯುತ್ತಿದ್ದುದು ಸುತ್ತಮುತ್ತಲಿನ ಜನರಿಗಾಗಿ. ಅವರು ಬರೆದ ನಾಟಕಗಳು ತಮ್ಮ ಗ್ರಾಮದ ನಾಟಕಗೋಷ್ಠಿಗಾಗಿ. ನಾಟಕಗೋಷ್ಠಿ ಎಂದರೆ ಅದೇನು ಅವರಿಗೊಂದು ಕಸುಬಲ್ಲ. ಮುಖ್ಯವಾಗಿ ತಮ್ಮ ತಮ್ಮ ಹಳ್ಳಿಯ ಜನರ ಮನರಂಜನೆಗಾಗಿ ನಾಟಕಗಳನ್ನು ಆಧುನಿಕ ಶೈಲಿಯಲ್ಲಿ ಬರೆದಿದ್ದರೂ ಅವು ಒಂದು ರಾತ್ರಿಯೆಲ್ಲ ಆಡುವಷ್ಟು ವಿಸ್ತಾರವಾಗಿವೆ. ಆ ವಿಸ್ತಾರ ಇಂದಿನ ಜನಜೀವನದಲ್ಲಿ ಹಳ್ಳಿಯವರಿಗೆ ಮಾತ್ರ ಇಷ್ಟವೇ ಎನಿಸಿತು. ಅವರಿದ್ದ ಕಾಲದಲ್ಲಿ ಅಚ್ಚಿನ ಮನೆಗಳು ಈಗಷ್ಟು ವಿಪುಲವಾಗಿರಲಿಲ್ಲ. ಇದರ ಮೇಲೆ ಸುಬ್ಬಣ್ಣನವರು ಪ್ರಚಾರ ಪ್ರಿಯರೂ ಅಲ್ಲ. ಅವರ ಜೀವನ ತಾವರೆಯ ಮೇಲಿನ ನೀರ ಹನಿಯಂತೆ ನಿರ್ಲಿಪ್ತವಾದುದಾಗಿತ್ತು. ತಳುಕಿನ ಮಾರಮ್ಮನ ಜಾತ್ರೆ ಅದು ತಳುಕಿನಲ್ಲಿ ಮಾತ್ರವಲ್ಲದೆ ಸುತ್ತಮುತ್ತಿನ ಹತ್ತಾರು ಗ್ರಾಮಗಳಲ್ಲಿಯೂ ಪ್ರಸಿದ್ಧವಾಗಿತ್ತು. ಸಾವಿರಾರು ಭಕ್ತರು ಬಂದು ಜಾತ್ರೆಯ ಕಾಲದಲ್ಲಿ ಹರಕೆಯನ್ನು ಒಪ್ಪಿಸಿ ಹೋಗುತ್ತಿದ್ದರು. ಮಾಂಸಾಹಾರಿಗಳು ಕುರಿ ಕೋಣಗಳನ್ನು ಒಪ್ಪಿಸಿದರೆ ಶಾಕಾಹಾರಿಗಳು ಹಣ್ಣು ಕಾಯಿಗಳನ್ನು, ಕಡಲೆ ಹಿಟ್ಟಿನ ತಂಬಿಟ್ಟನ್ನು ಒಪ್ಪಿಸುತ್ತಿದ್ದರು. ಮಾರಮ್ಮನ ಭಕ್ತರಲ್ಲಿ ಬ್ರಾಹ್ಮಣರಿಂದ ಹಿಡಿದು ಅಂತ್ಯಜರವರೆಗೆ ಎಲ್ಲ ಕೋಮಿನವರು ಇದ್ದರು. ಕಾರಣಾಂತರಗಳಿಂದ ಕಳೆದ 3 ವರ್ಷಗಳಿಂದ ಜಾತ್ರೆ ನಿಂತು ಹೋಗಿತ್ತು. ಆದ್ದರಿಂದ ಈ ವರ್ಷ ಆ ಜಾತ್ರೆಗೆ ಹೆಚ್ಚಿನ ಕಳೆ ಬಂದಿತು. ಆ ಕಾರಣದಿಂದ ಆ ವರ್ಷ ಮಾರಮ್ಮನ ಜಾತ್ರೆಯನ್ನು ಹೆಚ್ಚು ವಿಜೃಂಭಣೆಯಿಂದ ನಡೆಸಬೇಕೆಂದು ಊರಿನ ಮುಖಂಡರು ತೀರ್ಮಾನಿಸಿದರು. ಗ್ರಾಮದ ಪಟೇಲ ಶಾನುಭೋಗರುಗಳು ಈ ಉತ್ಸಾಹಕ್ಕೆ ಬೆಂಬಲವಿತ್ತಿದ್ದರು. ಸಾಕಷ್ಟು ಹಣವೂ ಕೂಡಿ ಬಂದಿತು. ಆದ್ದರಿಂದ ಜಾತ್ರೆಯ ಕಾಲದಲ್ಲಿ ಅದ್ಧೂರಿಯಾಗಿ ಒಂದು ನಾಟಕವನ್ನು ನಡೆಸಬೇಕೆಂದು ನಿಶ್ಚಯಿಸಲಾಯಿತು. ಆದರೆ ಯಾವ ನಾಟಕವನ್ನು ಆಡಬೇಕು ಎಂಬ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಬಂತು. ಒಬ್ಬನು ಕರಿಬಂಟನ ಕತೆ ಎಂದರೆ ಇನ್ನೊಬ್ಬ ಸಂಬರಾಸುರ ಕಾಳಗ ಎನ್ನುತ್ತಿದ್ದ, ಮತ್ತೊಬ್ಬ ಚೋರ ಕತೆ ಎನ್ನುತ್ತಿದ್ದ. ಆಗ ಜನರೆಲ್ಲರ ಮುಖಂಡನಾದ ಸಾಹುಕಾರ್ ತಿಪ್ಪಯ್ಯ, ಸುಬ್ಬಣ್ಣನವರು ಯಾವುದು ಹೇಳಿದರೆ ಅದು ಆಗಲಿ, ಸುಮ್ಮನೆ ವಿವಾದ ಬೇಡ ಎಂದು ಹೇಳಿದ. ಈ ಸಲಹೆಯನ್ನು ಎಲ್ಲರೂ ಒಪ್ಪಿದರು. ಸಾಹುಕಾರ ತಿಪ್ಪಯ್ಯನನ್ನೇ ಮುಂದಿಟ್ಟುಕೊಂಡು ಯುವಕರೆಲ್ಲ ಸುಬ್ಬಣ್ಣನವರ ಮನೆಗೆ ಬಂದರು. ಯಾವುದೋ ಪಂಚಾಯಿತಿ ತೀರ್ಮಾನಕ್ಕಾಗಿ ದಿವಾನಖಾನೆಯಲ್ಲಿ ಕುಳಿತಿದ್ದ ಸುಬ್ಬಣ್ಣನವರು ಮನೆಗೆ ಬಂದ ಗುಂಪನ್ನು ನೋಡಿ ಅವರನ್ನೆಲ್ಲ ಒಳಕ್ಕೆ ಕರೆದರು. ಕುಳಿತ ಯುವಕರ ಪರವಾಗಿ ತಿಪ್ಪಯ್ಯನೇ ಸಮಸ್ಯೆಯನ್ನು ಸುಬ್ಬಣ್ಣನವರ ಮುಂದಿಟ್ಟು, ನೀನು ಯಾವುದನ್ನು ಆರಿಸುತ್ತೀಯೋ ಅದನ್ನು ಆಡುವುದಕ್ಕೆ ಎಲ್ಲರೂ ಒಪ್ಪಿದ್ದಾರೆ. ಯಾವ ನಾಟಕವನ್ನು ಆಡೋಣ ಹೇಳು ಎಂದು ಕೇಳಿದ. ತಿಪ್ಪಯ್ಯ ಮತ್ತು ಸುಬ್ಬಣ್ಣ ಅತ್ಯಂತ ಆತ್ಮೀಯರಾದ ಗೆಳೆಯರು. ಒಡಲೆರಡು ಹಸು ಒಂದು ಎಂದು ಕವಿಗಳು ಹೇಳುತ್ತಾರಲ್ಲ, ಹಾಗೆ ತಿಪ್ಪಯ್ಯ ಗ್ರಾಮಕ್ಕೆ ದೊಡ್ಡ ಸಾಹುಕಾರ, ಸುಬ್ಬಣ್ಣ ಬಹುಶಃ ಗ್ರಾಮಕ್ಕೆಲ್ಲ ದೊಡ್ಡ ಬಡವ. ಕೃಷ್ಣ ಕುಚೇಲರಂತೆ ಅವರ ಸ್ನೇಹ. ಅದನ್ನು ಊರಿನವರೆಲ್ಲರೂ ಲಕ್ಷ್ಮೀ ಸರಸ್ವತಿ ಸಂಗಮ ಎಂದು ಹಾಸ್ಯ ಮಾಡುತ್ತಿದ್ದರು.
ಅವರ ಆರ್ಥಿಕ ಸ್ಥಿತಿ ಅವರ ಸ್ನೇಹಕ್ಕೆ ಯಾವ ವಿಧದಲ್ಲಿಯೂ ಅಡ್ಡಿಯಾಗಿರಲಿಲ್ಲ. ಯಾವ ಆರ್ಥಿಕ ಸಹಾಯಕ್ಕಾದರೂ ತಿಪ್ಪಯ್ಯ ಸಿದ್ಧನಾಗಿದ್ದ. ಸುಬ್ಬಣ್ಣನವರು ಮಾತ್ರ ಆತನಿಂದ ಯಾವ ಸಹಾಯವನ್ನು ಆಕ್ಷೇಪಿಸುತ್ತಿರಲಿಲ್ಲ. ಆದರೂ ಅವರಿಬ್ಬರು ಅಣ್ಣ ತಮ್ಮಂದಿರಂತೆ ಪರಸ್ಪರ ಪ್ರೇಮಮಯರು. ಒಬ್ಬರ ಮಾತು ಇನ್ನೊಬ್ಬರಿಗೆ ವೇದವಾಕ್ಯ. ದಿನಕ್ಕೊಂದು ಬಾರಿಯಾದರೂ ಒಬ್ಬರನ್ನೊಬ್ಬರು ನೋಡಲೇಬೇಕು. ಹಾಗೆ ನೋಡದಿದ್ದ ದಿನ ದುರ್ದಿನ. ಇಬ್ಬರಿಗೂ ಏನೋ ಅಸಮಾಧಾನ. ಕೆಲಸವಿರಲಿ ಬಿಡಲಿ, ದಿನಕ್ಕೊಂದು ಬಾರಿ ಮನೆಗೆ ಬಂದು ಏನು ಸುಬ್ಬಣ್ಣ, ಚೆನ್ನಾಗಿದ್ದೀಯಾ ಎಂದು ವಿಚಾರಿಸಿಕೊಂಡು ಹೋಗುವುದು ತಿಪ್ಪಯ್ಯನ ದಿನಚರಿ. ಎಷ್ಟೋ ದಿನ ಅವರಿಬ್ಬರು ಮೈಮರೆತು ಮಾತಿನಲ್ಲಿ ಮುಳುಗಿರುವಾಗ ಊಟ ತಿಂಡಿಗಳನ್ನು ಮರೆತದ್ದುಂಟು. ಮನೆಯವರ ಆಕ್ರೋಶಕ್ಕೆ ಗುರಿಯಾಗಿದ್ದುದುಂಟು. ತಿಪ್ಪಯ್ಯ ಸಮಸ್ಯೆಯನ್ನು ಮುಂದಿಟ್ಟಾಗ ಸುಬ್ಬಣ್ಣನವರು ಒಂದು ಕ್ಷಣ ಯೋಚಿಸಿದರು. ಮಾರಮ್ಮ ಎಂದರೆ ಆದಿಶಕ್ತಿ, ಅರ್ಥಾತ್ ಪಾರ್ವತಿ. ಮಾರಮ್ಮನ ಜಾತ್ರೆಗೆ ಗಿರಿಜಾ ಕಲ್ಯಾಣವನ್ನು ಏಕೆ ಆಡಬಾರದು? ಸುಬ್ಬಣ್ಣನವರ ಈ ಸಲಹೆ ಎಲ್ಲರಿಗೂ ಒಪ್ಪಿಗೆಯಾಯಿತು. ಅದಕ್ಕೆ ಸುಬ್ಬಣ್ಣ ನಿನ್ನ ಹತ್ತಿರ ಬಂದಿದ್ದು ನೋಡು, ಸಮಸ್ಯೆ ಎಷ್ಟು ಸುಲಭವಾಗಿ ಬಗೆಹರಿಯಿತು ಎಂದು ತಿಪ್ಪಯ್ಯ ಮೆಚ್ಚಿಕೊಂಡ. ಮಿಕ್ಕವರು ಮೌನವಾಗಿ ತಲೆಹಾಡಿಸಿದರು. ನಿರ್ಣಯವೇನೋ ಎಲ್ಲರಿಗೂ ಒಪ್ಪಿಗೆಯಾಯಿತು. ಒಂದು ಸಮಸ್ಯೆ ಪರಿಹಾರವಾದರೆ ಮತ್ತೊಂದು ಸಮಸ್ಯೆ. ಗುಂಪಿನಲ್ಲಿ ಗುಜುಗುಜು. ಅಷ್ಟರಲ್ಲಿ ಕಮ್ಮಾರ ಲಿಂಗಪ್ಪ, ಯಾಕಪ್ಪ ಅಷ್ಟು ಯೋಚನೆ ಮಾಡ್ತೀರಾ? ನಮ್ಮ ಪಾಲಿನ ದೇವರಿದ್ದ ಹಾಗೆ ಸುಬ್ಬಣ್ಣನವರಿಲ್ವೇ? ಅವರೇ ನಾಟಕ ಬರೆದು ಕೊಡುತ್ತಾರೆ. ಅವರು ಮನಸ್ಸು ಮಾಡಿದರೆ ಯಾವುದೂ ಅಸಾಧ್ಯ ಎಂದ. ಬೆಣ್ಣೆಯನ್ನು ಕೈಲಿಟ್ಟುಕೊಂಡು ತುಪ್ಪಕ್ಕೆ ಊರೆಲ್ಲ ಅಲೆದ ಹಾಗೆ ನಮಗಿದು ಹೊಳೆಯಲೇ ಇಲ್ಲವಲ್ಲ ಎಂದ ನಾಟಕದ ಮುಂದಾಳು ಹಗಸರ ಕೆಂಚಪ್ಪ. ನೆರೆದವರ ಮಾತುಗಳನ್ನು ಕೇಳಿ ಸುಬ್ಬಣ್ಣನವರಿಗೆ ಗರಬಡಿದಂತಾಯಿತು. ಜಾತ್ರೆ ಇರುವುದು ಇನ್ನೊಂದು ತಿಂಗಳು. ಅಷ್ಟರಲ್ಲಿ ತಾವು ನಾಟಕ ಬರೆಯುವುದು ಯಾವಾಗ, ಅದನ್ನು ಅಭ್ಯಾಸ ಮಾಡುವುದು ಯಾವಾಗ, ಆಡುವುದು ಯಾವಾಗ? ಇದು ಸಾಧ್ಯವೇ? ಆದ್ದರಿಂದ ಸುಬ್ಬಣ್ಣನವರು ಹೇಳಿದರು, ಇದೊಳ್ಳೆ ಚೆನ್ನಾಗಿದೆ ಲಿಂಗಪ್ಪ, ಮದುವೆಯಾಗು ಬ್ರಾಹ್ಮಣ ಎಂದರೆ ನೀನೇ ನನ್ನ ಹೆಂಡತಿಯಾಗು ಎಂದು ಹಾಗಾಯಿತು. ಇಷ್ಟು ಬೇಗ ನಾಟಕ ಬರೆದು ನೀವು ಅಭ್ಯಾಸ ಮಾಡಿ ಹಾಡುವುದು ಸಾಧ್ಯವಿಲ್ಲದ ಮಾತು. ಗಿರಿಜಾ ಕಲ್ಯಾಣವಲ್ಲವಾದರೆ ಬೇರೆ ಯಾವುದಾದರೂ ನಾಟಕವನ್ನು ಹಾಡಿ. ಮುಂದಿನ ಸಾರಿ ಬೇಕಾದರೆ ಗಿರಿಜಾ ಕಲ್ಯಾಣ ಆಡುವಿರಂತೆ. ಆದರೆ ಈ ಮಾತನ್ನು ಯಾರೂ ಒಪ್ಪಲಿಲ್ಲ. ನೀವು ಬರೆದುಕೊಡಿ ಸ್ವಾಮಿ, ನೀವು ಬರೆದುಕೊಟ್ಟಂತೆಲ್ಲ ನಾವು ಅಭ್ಯಾಸ ಮಾಡುತ್ತಾ ಹೋಗುತ್ತೇವೆ. ನೀವು ನಮಗೆ ಮಾರ್ಗದರ್ಶನ ಮಾಡುತ್ತಾ ಹೋಗಿ. ನಿಮ್ಮ ಹೆಸರಿಗಾಗಲಿ ನಮ್ಮ ಊರಿನ ಹೆಸರಿಗಾಗಲಿ ಕಳಂಕ ಬಾರದಂತೆ ನಾಟಕ ನಡೆಸುವುದು ನಮ್ಮ ಜವಾಬ್ದಾರಿ. ಹುಡುಗರೆಲ್ಲ ತುಂಬ ಉತ್ಸಾಹದಿಂದಿದ್ದಾರೆ. ಅವರ ಉತ್ಸಾಹಕ್ಕೆ ತಣ್ಣೀರೆರಚಬೇಡಿ. ನೀವು ಮನಸ್ಸು ಮಾಡಿದರೆ 3 ದಿನದಲ್ಲಿ ನಾಟಕ ಬರೆದು ಮುಗಿಸಬಲ್ಲಿರಿ. ನೀವು ಹೇಳಿದ ಮಾತು ನಮಗೆಲ್ಲ ತುಂಬ ಹಿಡಿಸಿದೆ. ಬೇರೆ ಯಾವ ನಾಟಕಕ್ಕೂ ನಮ್ಮ ಹುಡುಗರು ಒಪ್ಪುವುದಿಲ್ಲ ಎಂದರು ಲಿಂಗಪ್ಪ ಮತ್ತು ಕೆಂಚಪ್ಪ.
ಸುಮ್ಮನೆ ಬರೀ ಸುಬ್ಬಣ್ಣ, ನೀನು ಆಗುವುದಿಲ್ಲ ಎಂದರೆ ನಾನು ಒಪ್ಪುತ್ತೇನೆಯೇ? ನೀನು ಮನಸ್ಸು ಮಾಡಿದರೆ ನೀರು ಕುಡಿದಂತೆ ನಾಟಕ ಬರೆಯಬಲ್ಲೆ. ನಿನಗೆ ಇದು ಅಗಾಧವಾದುದೇನೂ ಅಲ್ಲ. ಸುಮ್ಮನೆ ಹೂ ಅನ್ನು ಎಂದ ತಿಪ್ಪಯ್ಯ. ಆತನ ಮಾತಿಗೆ ಎದುರು ಹೇಳುವುದು ಸುಬ್ಬಣ್ಣನವರಿಗೆ ಸಾಧ್ಯವಿರಲಿಲ್ಲ. ಅವರು ಒಪ್ಪಿಕೊಳ್ಳಬೇಕಾಯಿತು. ಮರುದಿನ ಸ್ನಾನ, ಸಂಧ್ಯಾ ಪಾರಾಯಣಗಳನ್ನು ಮುಗಿಸಿ ಗಿರಿಜಾ ಕಲ್ಯಾಣ ರಚನೆಗೆ ಪ್ರಾರಂಭಿಸಿದರು. ಆರಂಭಿಸುವುದೇ ತಡ, ಹೂವಿನ ಸರ ಹೆತ್ತಿದಂತೆ ನಾಟಕ ಮುಂದೆ ಸಾಗಿತು. ದಿನವೂ ಮಧ್ಯಾಹ್ನ ಊಟದ ವೇಳೆವರೆಗೆ ಬರೆಯುವುದು, ಊಟವಾದ ನಂತರ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡು ರಾತ್ರಿ ನಿದ್ದೆ ಬರುವವರೆಗೆ ಮತ್ತೆ ಬರೆಯುವುದು. ಹೀಗೆ ಒಂದು ವಾರದಲ್ಲಿ ನಾಟಕ ಸಿದ್ಧವಾಯಿತು. ಮುಮ್ಮೇಳದವರಾದ ಕಮ್ಮಾರಲಿಂಗಪ್ಪ, ಹಗಸರ ಕೆಂಚಪ್ಪ ಅವರಿಬ್ಬರನ್ನು ಕರೆಸಿ ಅವರೆದುರಿಗೆ ನಾಟಕ ಓದಿದರು. ಅದನ್ನು ಕೇಳುತ್ತಿದ್ದಂತೆಯೇ ಅವರ ಮೈ ಹುಬ್ಬಿ ಬಂತು. ಇಂಥ ನಾಟಕ ಬಿಟ್ಟು ಬೇರೆ ಯಾವುದೋ ಆಡಿ ಅಂತ ಹೇಳುತ್ತಿದ್ದೀರಲ್ಲ ಸ್ವಾಮಿ, ನಾವೇನು ನಿಮ್ಮನ್ನು ಹೊಗಳುತ್ತಿಲ್ಲ. ಇಷ್ಟು ಸೊಗಸಾದ ನಾಟಕ ಇದುವರೆಗೂ ಈ ಸುತ್ತಮುತ್ತ ಯಾರೂ ಆಡಿಲ್ಲ. ನೀವೇ ನೋಡ್ತಾ ಇರ್ತೀರಲ್ಲ ಎಷ್ಟು ಭರ್ಜರಿಯಾಗಿರುತ್ತೆ ನಾಟಕ ಅಂತ ಎಂದು ತುಂಬ ಹೃದಯದಿಂದ ಹೊಗಳಿದರು. ಆಗ ಸುಬ್ಬಣ್ಣನವರು, ನಾಟಕ ಬರೆಯುವುದು ದೊಡ್ಡದಲ್ಲ ಲಿಂಗಪ್ಪ, ಭಗವತ್ ಪ್ರೇರಣೆಯಾದರೆ ಯಾರು ಬೇಕಾದರೂ ನಾಟಕ ಬರೆದಾರು. ಆದರೆ ಕೆಂಚಪ್ಪ ಅದನ್ನು ಯಶಸ್ವಿಯಾಗಿ ಪ್ರದರ್ಶಿಸುವುದಲ್ಲಿ ಮೆಹನತ್ತು. ಒಂದೊಂದು ಪಾತ್ರಕ್ಕೂ ತಕ್ಕವರನ್ನು ಆರಿಸುವುದು, ಅದನ್ನು ಅಭ್ಯಾಸ ಮಾಡಿಸುವುದು, ಆಯಾ ಪಾತ್ರಗಳಿಗೆ ತಕ್ಕ ಉಡುಗೆ ತೊಡುಗೆ ಹೊಂದಿಸುವುದು, ಇದರಲ್ಲಿ ಯಾವುದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆಯಾದರೂ ನಾಟಕ ಕೆಟ್ಟು ಹೋಗುತ್ತದೆ. ಇದರ ಯಶಸ್ಸೆಲ್ಲ ಮುಮ್ಮೇಳದವರಾದ ನಿಮ್ಮ ಕೈಯಲ್ಲಿದೆ ಎಂದರು. ನೀವು ಏನೂ ಯೋಚನೆ ಮಾಡಬೇಡ ಸ್ವಾಮಿ, ನಿಮ್ಮ ಆಶೀರ್ವಾದವಿದ್ದರೆ ನಿಮ್ಮ ಹೆಸರಿಗೆ ಸ್ವಲ್ಪವೂ ಕಳಂಕ ಬರದಂತೆ ನಾಟಕ ನಡೆಸಿಕೊಡುತ್ತೇವೆ. ಅಪರಂಜಿ ಚಿನ್ನ ಕೈಲಿರುವಾಗ ಒಡವೆ ಮಾಡಿಸುವುದು ಕಷ್ಟವೇ? ಆ ಜವಾಬ್ದಾರಿ ಏನಿದ್ದರೂ ನಮಗಿರಲಿ. ಸ್ವಲ್ಪ ದಿನ ನೀವು ನಾಟಕಾಭ್ಯಾಸ ಕಾಲದಲ್ಲಿದ್ದು ಏನಾದರೂ ಲೋಪದೋಷಗಳು ಇದ್ದರೆ ಅದನ್ನು ತಿದ್ದಿ ನಮಗೆ ಮಾರ್ಗದರ್ಶನ ಮಾಡಿಕೊಡಿ. ಉಳಿದದ್ದೇನಿದ್ದರೂ ನಾವು ನೋಡಿಕೊಳ್ಳುತ್ತೇವೆ ಎಂದರು ಲಿಂಗಪ್ಪ ಕೆಂಚಪ್ಪ ಒಂದಾಗಿ. ಒಂದು ಮಂಗಳ ಮುಹೂರ್ತದಲ್ಲಿ ನಾಟಕಾಭ್ಯಾಸ ಪ್ರಾರಂಭವಾಯಿತು. ಮುಮ್ಮೇಳದವರಿಬ್ಬರು ಎಷ್ಟೋ ನಾಟಕಗಳನ್ನು ಆಡಿಸಿ ನುರಿತವರಾಗಿದ್ದರು. ಸುಬ್ಬಣ್ಣನವರ ನೇತೃತ್ವದಲ್ಲಿ ನಾಟಕದ ಅಭ್ಯಾಸ ಸುಲಲಿತವಾಗಿ ಸಾಗಿತು. ಪಾತ್ರಧಾರಿಗಳೆಲ್ಲರೂ ಮಿತಿಮೀರಿದ ಉತ್ಸಾಹದಿಂದ ಹಗಲು ರಾತ್ರಿ ಅಭ್ಯಾಸ ಮಾಡಿದರು. ಇಂದು ಮಾರಮ್ಮನ ಜಾತ್ರೆ. ಊರೆಲ್ಲ ತಳಿರು ತೋರಣಗಳಿಂದ ಕಂಗೊಳಿಸುತ್ತಿದೆ. ಯಾರ ಮನೆ ಮುಂದೆ ನೋಡಿದರೂ ಗುಡಿಸಿ ಸಾರಿಸಿ ಚಿತ್ರ ವಿಚಿತ್ರವಾದ ರಂಗೋಲಿ, ಹಸಿರು ತೋರಣಗಳಿಂದ ಅಲಂಕೃತವಾಗಿದೆ. ಪರ ಊರುಗಳಿಂದ ಬಂದಿದ್ದ ನೆಂಟರಿಷ್ಟರಿಂದ ಎಲ್ಲರ ಮನೆಗಳು ಜಿಗಿಜಿಗಿಸುತ್ತಿವೆ. ಜಾತ್ರೆಯ ಸಂಭ್ರಮಕ್ಕಿಂತ ನಾಟಕದ ಹುಮ್ಮಸ್ಸೇ ಜೋರಾಗಿದೆ.
ಅಂದು ಬೆಳಿಗ್ಗೆ ವೇಷಧಾರಿಗಳೆಲ್ಲ ಮಿಂದು ಮಡಿಯುಟ್ಟು ಮುಮ್ಮೇಳದವರೊಂದಿಗೆ ನಾಟಕಕಾರ ಸುಬ್ಬಣ್ಣನವರ ಮನೆಗೆ ಬಂದು ಫಲತಾಂಬೂಲಗಳನ್ನಿಟ್ಟು ಅವರಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿ ಅವರ ಆಶೀರ್ವಾದ ಪಡೆದರು. ರಾತ್ರಿ 10 ಗಂಟೆಗೆ ನಾಟಕ ಪ್ರಾರಂಭವಾಗುವುದು. 8 ಗಂಟೆಯ ವೇಳೆಗಾಗಲೇ ಸುತ್ತಮುತ್ತಿನ ಊರುಗಳಿಂದ ಜನರು ಗುಂಪು ಗುಂಪಾಗಿ ಬಂದು ನಾಟಕದ ಆವರಣದಲ್ಲಿ ಸೇರತೊಡಗಿದರು. ಹೊಸ ನಾಟಕ ಸುಬ್ಬಣ್ಣ ಸ್ವಾಮಿಯವರು ಬರೆದವರಂತೆ, ಬಹಳ ಚೆನ್ನಾಗಿದೆಯಂತೆ. ಪಾತ್ರಧಾರಿಗಳೆಲ್ಲ ಬಲು ಮುದ್ದಾಗಿ ಆಡುತ್ತಾರಂತೆ. ಜಗಳೂರಿನಿಂದ ಹೊಸದಾಗಿರುವ ಕಿರೀಟ ಭುಜಕೀರ್ತಿಯೆಲ್ಲ ತರಿಸಿದ್ದಾರಂತೆ. ಯಾರ ಬಾಯಲ್ಲಿ ನೋಡಿದರೂ ಈ ನಾಟಕದ ಮಾತೆ. ನಾಟಕವನ್ನು ಬರೆದ ಸುಬ್ಬಣ್ಣನವರಿಗೆ ಸ್ವಲ್ಪ ಆತಂಕ. ಪಾತ್ರಧಾರಿಗಳಲ್ಲಿ ಅನೇಕರು ಅದೇ ಮೊದಲ ಬಾರಿಗೆ ರಂಗಸ್ಥಳದ ಮೇಲೆ ಬರುತ್ತಿರುವುದು. ಏನು ಅಭ್ಯಾಸ ಮಾಡುತ್ತಾರೋ, ಸ್ವಲ್ಪ ಹೆಚ್ಚು ಕಡಿಮೆಯಾದರೆ ತಮಗೆ ಮಾತ್ರವೇ ಅಲ್ಲ, ಊರಿಗೆ ಕೆಟ್ಟ ಹೆಸರು. 10 ಗಂಟೆಗೆ ಸರಿಯಾಗಿ ನಾಟಕ ಪ್ರಾರಂಭವಾಯಿತು. ಮುಮ್ಮೇಳದವರು ರಂಗಸ್ಥಳಕ್ಕೂ ತಮ್ಮ ವಾದ್ಯಗಳಿಗೂ ಪೂಜೆ ಮಾಡಿ ಕೈ ಮುಗಿದು ನೆರೆದ ಪ್ರೇಕ್ಷಕ ವರ್ಗಕ್ಕೂ ಹಿರಿಯರಿಗೂ ನಮಸ್ಕರಿಸಿ ನಾಟಕವನ್ನು ಪ್ರಾರಂಭಿಸಿದರು. ದೈವಾನುಗ್ರಹ, ಪಾತ್ರವರ್ಗದವರೆಲ್ಲ ಅತ್ಯಂತ ಉತ್ಸಾಹದಿಂದ ತಮ್ಮ ಪಾತ್ರಗಳನ್ನು ಅಭಿನಯಿಸತೊಡಗಿದರು. ನೇಪಥ್ಯದಲ್ಲಿ ಸುಬ್ಬಣ್ಣನವರು ನಿಂತು ನೋಡುತ್ತಿದ್ದರು. ಅವರಿದ್ದಿದ್ದು ಪಾತ್ರಧಾರಿಗಳಿಗೂ ಮುಮ್ಮೇಳದವರಿಗೂ ಬಲಭುಜ ಬಂದಂತಾಗಿತ್ತು. ನಾಟಕ ಎಲ್ಲರ ನಿರೀಕ್ಷೆಗೂ ಮೀರಿ ಯಶಸ್ವಿಯಾಯಿತು. ಬೆಳಗಿನ ಜಾವದ ವೇಳೆಗೆ ನಾಟಕ ಮುಗಿಯಿತು. ಗಂಗಾಧರ ಮಹನೀಯ ಮಂಗಳಮಯ ತಳುಕು ನಿಲಯ ಮಂಗಳವನ್ನು ಹಾಡಿದ್ದಾಯಿತು. ಇನ್ನೇನು ಜನಗಳು ಮನೆಗೆ ಹೊರಡಬೇಕು. ಅಷ್ಟರಲ್ಲಿ ಗಣ್ಯ ಪ್ರೇಕ್ಷಕರ ಸಾಲಿನಲ್ಲಿ ಕುಳಿತಿದ್ದ ಕೋಡಿಹಳ್ಳಿಯ ಪಟೇಲ ಏಕಾಂತಪ್ಪ ಎದ್ದು ನಿಂತು ಸುಬ್ಬಣ್ಣ ಸ್ವಾಮಿಯವರು ರಂಗಸ್ಥಳದ ಮೇಲೆ ಬರಬೇಕು ಎಂದು ಕೂಗಿದ. ಏಳುತ್ತಿದ್ದವರೆಲ್ಲ ಮತ್ತೆ ಕೂತರು. ಏಕಾಂತಪ್ಪನ ಕೂಗು ಮರುದನಿಯಾಯಿತು. ಎಲೆಮರೆಕಾಯಿಯಂತೆ ಹಿಂದೆ ನಿಂತ ಸುಬ್ಬಣ್ಣನವರು ಬಡ ಪೆಟ್ಟಿಗೆ ರಂಗಸ್ಥಳದ ಮೇಲೆ ಬರಲು ಒಪ್ಪಲಿಲ್ಲ. ಆದರೆ ಅವರು ಬರುವವರೆಗೆ ಜನಗಳು ಕದಲುವಂತೆ ಕಾಣಲಿಲ್ಲ. ನೆರೆದಿದ್ದ ಸಾವಿರಾರು ಜನಗಳ ಅಪೇಕ್ಷೆಯಂತೆ ಅವರು ಬರಲೇಬೇಕಾಯಿತು. ಸುಬ್ಬಣ್ಣನವರನ್ನು ರಂಗಸ್ಥಳದ ಮೇಲೆ ಕಾಣುತ್ತಲೇ ಆನಂದದಿಂದ ಹುಚ್ಚೆದ್ದ ಜನ ಹೋ ಎಂದು ಕೂಗಿದರು. ಪಟೇಲ ಏಕಾಂತಪ್ಪ ರಂಗಸ್ಥಳದ ಮೇಲೆ ಬಂದು, ಈ ದಿವಸದ ನಾಟಕದಂತೆ ಸೊಗಸಾದ ನಾಟಕವನ್ನು ಇದುವರೆಗೆ ನಾನು ನೋಡಿಯೇ ಇರಲಿಲ್ಲ. ಇದಕ್ಕೆ ಮುಖ್ಯ ಕಾರಣರಾದವರು ಸುಬ್ಬಣ್ಣನವರು. ಅವರು ತಮ್ಮ ಕೆರೆ ಕೆಲಸ ನೋಡುವುದಕ್ಕೆ ಆಗಾಗ ಬರುತ್ತಿದ್ದಾಗ ಅವರನ್ನು ನೋಡಿದ್ದೆ. ಆದರೆ ಅವರು ಇಷ್ಟು ದೊಡ್ಡ ಕವಿಗಳೆಂದು ತಿಳಿದಿರಲಿಲ್ಲ.
ಈ ದಿನದ ನಾಟಕವನ್ನು ನೋಡಿ ನಮ್ಮೂರಿನಲ್ಲಿಯೂ ಇಂತಹ ಒಂದು ನಾಟಕ ಆಡಿಸಬೇಕೆಂದು ನನಗೆ ಆಸೆಯಾಗಿದೆ. ಸುಬ್ಬಣ್ಣನವರು ದೊಡ್ಡ ಮನಸ್ಸು ಮಾಡಿ ನಮಗೂ ಒಂದು ನಾಟಕ ಬರೆದುಕೊಟ್ಟು ನಮ್ಮೂರಿನಲ್ಲಿ ಆಡಿಸಬೇಕು ಎಂದು ನಮ್ಮೂರಿನ ಪರವಾಗಿ ನಿಮ್ಮೆಲ್ಲರೆದುರಿಗೆ ಅವರನ್ನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ಎಂದು ಹೇಳಿ ಸುಬ್ಬಣ್ಣನವರಿಗೆ ಹಾರ ಹಾಕಿ ಕೈ ಮುಗಿದ. ತಾವು ಆಡಿದ ನಾಟಕ ತಮ್ಮೂರಿಗಲ್ಲದೆ ಪರಹೂರಿನವರಿಗೂ ಇಷ್ಟು ಮೆಚ್ಚುಗೆ ಆದುದನ್ನು ಕಂಡು ಊರವರೆಲ್ಲರಿಗೂ ಸುಬ್ಬಣ್ಣನವರಲ್ಲಿದ್ದ ಆದರ ಗೌರವಗಳು ಇಮ್ಮಡಿಯಾದವು. ನಾಟಕ ಮುಗಿದ ಮೇಲೆ ಕೆಲವು ಕಾಲ ಊರ ಬಾಯಲ್ಲಿ ನೋಡಿದರೂ ನಾಟಕದ ಮಾತೆ. ಸುಬ್ಬಣ್ಣನವರು ಬರುವುದನ್ನು ಕಂಡೊಡನೆ ಕುಳಿತಿದ್ದ ಜನಗಳು ದಿಗ್ಗನೆ ಮೇಲಕ್ಕೆದ್ದು ಭಕ್ತಿ ಪ್ರೀತಿ ಗೌರವಗಳಿಂದ ಕೈಮುಗಿಯುತ್ತಿದ್ದರು. ಸುಬ್ಬಣ್ಣನವರು ಬರೆದು ಆಡಿದ ಗಿರಿಜಾ ಕಲ್ಯಾಣದಿಂದ ಉತ್ಸಾಹಿತರಾದ ಯುವಕರು ಅವರಿಂದ ಇನ್ನೂ ಬೇರೆ ಬೇರೆ ನಾಟಕಗಳನ್ನು ಬರೆಸಿ ಆಡಬೇಕೆಂದುಕೊಂಡರು. ಇದರಿಂದ ಉತ್ತೇಜಿತರಾದ ಸುಬ್ಬಣ್ಣನವರು ಬಯಲು ನಾಟಕಗಳನ್ನು ಮಾತ್ರವಲ್ಲದೆ ರಂಗ ನಾಟಕಗಳನ್ನು ಬರೆಯತೊಡಗಿದರು. ಶನಿ ಮಹಾತ್ಮೆ, ಮದನ ಮಂಜರಿ, ಮುಕ್ತಾವಳಿ, ಲವಕುಶ, ಚಾತುರ್ಯದರ್ಶಿನಿ ಇತ್ಯಾದಿ ಎಷ್ಟೋ ನಾಟಕಗಳನ್ನು ಅವರು ಬರೆದರು. ತಳುಕಿನಲ್ಲಿ ಒಂದು ನಾಟಕ ಕಂಪನಿ ಹುಟ್ಟಿಕೊಂಡಿತು. ಅವರ ಈ ನಾಟಕಗಳನ್ನು ಬೇರೆ ಬೇರೆ ಕಡೆಗಳಲ್ಲಿ ಆಡಿ ಕಂಪನಿ ಸಾಕಷ್ಟು ಕೀರ್ತಿಯನ್ನು ಗಳಿಸಿತ್ತು. ಸುಬ್ಬಣ್ಣನವರ ಕಾಲದಲ್ಲಿ ಮದುವೆ ಎಂದರೆ ಅತ್ಯಂತ ಸಂಭ್ರಮದ ಸಂತೋಷಕೂಟ. ಈಗಿನ ಕಾಲದಂತೆ ಹೇಗೋ ಸದ್ಯ ಮುಗಿದರೆ ಸಾಕು ಎಂದು ಚಿಟಿಕೆ ಚಪ್ಪರದಲ್ಲಿ ಮುಗಿಸುವುದಲ್ಲ. ಮದುವೆ ಹೇಗೆ ಮುಗಿದಪ್ಪ ಎಂದು ತಲೆಯ ಮೇಲೆ ಕೈ ಹೊತ್ತು ಕೂಡುವ ಕೆಲಸವೂ ಇರಲಿಲ್ಲ. ಮದುವೆ ಎಂದೊಡನೆ ಅದೇನೋ ಉತ್ಸಾಹ, ಅದೆಷ್ಟೋ ಸಂಭ್ರಮ, ಅದೆಷ್ಟೋ ಗಡಿಬಿಡಿ. ತಿಂಗಳುಗಟ್ಟಲೆ ಮದುವೆಗಾಗಿ ಅದ್ಧೂರಿಯ ತಯಾರಿ ನಡೆಯಬೇಕು. ಕೇವಲ ಒಂದು ಮನೆಗೆ ಮಾತ್ರ ಸೀಮಿತವಾದ ಕಾರ್ಯಕ್ರಮವಲ್ಲ ಅದು. ಊರಿನವರೆಲ್ಲರಿಗೂ ಸೇರಿದ ಮಹೋತ್ಸವ. ಪ್ರತಿಯೊಬ್ಬರೂ ಅದರಲ್ಲಿ ಭಾಗಿಯಾಗುವವರೇ, ಸಹಕರಿಸುವವರೇ. 8 ದಿನಗಳು ಅದ್ಧೂರಿಯಾಗಿ ನಡೆಯಬೇಕು. ಎಲ್ಲೆಲ್ಲಿಯೂ ನಗು, ಚೆಲ್ಲಾಟ, ಸಂಭ್ರಮ, ಹತ್ತಾರು ಊರುಗಳಿಂದ ನೆಂಟರಿಷ್ಟರ ಆಗಮನ. ಕಡೆಯ ದಿನದ ಹರಿಭೂಮವಂತೂ ನೆನೆದರೆ ಬಾಯಲ್ಲಿ ನೀರೂರುವ ಸುಂದರ ದೃಶ್ಯ. ಹರಿಭೂಮದ ದಿನ ಹತ್ತಿರದ ನೆಂಟರಿಷ್ಟರೆಲ್ಲರೂ ಒಂದೇ ಸಾಲಿನಲ್ಲಿ ಊಟಕ್ಕೆ ಕುಳಿತುಕೊಳ್ಳುವವರು. ಮೊದಲ ಎಲೆಯಿಂದ ಹೊರಟ ಲಾಡು ಕೊನೆಯ ಸಾಲಿನ ಎಲೆಯವರೆಗೂ ಚೆಂಡಿನಂತೆ ಹುರುಳಿಕೊಂಡು ಹೋಗುವುದು. ಎಂಜಲಾಯಿತೆಂದು ಯಾರೂ ಅಸಹ್ಯಪಟ್ಟುಕೊಳ್ಳುತ್ತಿರಲಿಲ್ಲ. ಆನಂದದಿಂದ ಕೀಕಿ ಹಾಕಿ ನಗುತ್ತಿದ್ದರು. ಅಷ್ಟು ಪರಸ್ಪರ ಸೌಹಾರ್ದ. ಇದು ಗಂಡಸರ ಚಿತ್ರ. ಹೆಂಗಸರ ಮಧ್ಯದಲ್ಲಿ ಮತ್ತೊಂದು ವಿನೋದ. ಬೀಗರು ಬೀಗರ ಮೇಲೆ ಹಾಡು ಕಟ್ಟಿ ಹಾಸ್ಯ ಪ್ರತಿಹಾಸ್ಯಗಳಿಂದ ನಕ್ಕು ನಲಿಯುವರು. ಎಲ್ಲರ ಮುಖದ ಮೇಲೆಯೂ ಉತ್ಸಾಹ, ಆನಂದ, ಯಾರ ಮುಖದಲ್ಲಿಯೂ ಸಿಡುಕಿಲ್ಲ.
ಸುಬ್ಬಣ್ಣನವರ ಹಿರಿಯ ಮಗಳು ವೆಂಕಮ್ಮನ ಲಗ್ನದಲ್ಲಿ ಸ್ವಂತ ಸುಬ್ಬಣ್ಣನವರೇ ಬೀಗರ ಮೇಲೆ ಇಂಥ ಹಾಸ್ಯದ ಚಟಾಕಿಯನ್ನು ಆರಿಸಿದರು. ಅಳಿಯ ಅನಂತ ಭಟ್ಟನ ಮೇಲೆ ಒಂದು ಹಾಸ್ಯದ ಕವಿತೆಯನ್ನು ರಚಿಸಿ ಹಾಡಿದರು. ಅದು ತೆಲುಗು ಹಾಡೊಂದರ ಪ್ರತಿಬಿಂಬ. ಬಲ ಬಲ ನಂಭಾವ ಬಳ್ಳಾರಿ ಪೇಟೆಯಲ್ಲಿ ತಾಳೆಗರಿಯಲ್ಲಿ ತೂತು ಕೊರೆದು ಬಿಟ್ಟ, ಮುದಿಯಮ್ಮ ಹೊಯ್ದಚ್ಚೆ ನದಿಯಾಗಿ ಹರಿಯಲಿಕ್ಕೆ ಅದರೊಳಗೆ ನಂಬಾವ ಮುಳುಗಿಬಿಟ್ಟ. ಹದವಾಗಿ ಬಲಿತಿದ್ದ ಅಲಸಂದೆ ಕಾಯ್ಗಳಂ ಹೆದರದೆ ಉಗುರಿನಿಂದ ಸೀಳಿಬಿಟ್ಟ. ಮೃದುವಾದ ಹೋಳಿಗೆಯು ಮುದದಿ ಮಂಡಿಯನ್ನೂರಿ ಕದಲದೆ ಕೈಯಿಂದ ಮುರಿದು ಬಿಟ್ಟ. ಇದ ಕಂಡು ಅವರಪ್ಪ ಹರುಷಪಟ್ಟ, ದಿಟ್ಟ ಜನಶ್ರೇಷ್ಠ ಸೃಷ್ಟಿಯೊಳು ಅನಂತ ಭಟ್ಟ. ಕೂಡಿದ ಜನಸಂದಣಿಯಲ್ಲಿ ಸುಬ್ಬಣ್ಣನವರ ಚಿಕ್ಕ ವಯಸ್ಸಿನ ಮಗ ಕೃಷ್ಣ ಇದನ್ನು ರಾಗವಾಗಿ ಹಾಡಿದಾಗ ನೆರೆದವರೆಲ್ಲ ಹೊಟ್ಟೆ ಹುಣ್ಣಾಗುವಂತೆ ನಕ್ಕರು. ಇಂಥವೆಷ್ಟೋ ದುರದೃಷ್ಟದಿಂದ ಅವುಗಳೆಲ್ಲ ನಷ್ಟವಾಗಿ ಹೋಗಿವೆ. ಧನ್ಯವಾದಗಳು.